ಮೇಡಮ್, ನೀವು ಹಿರಿಯ ನಟಿ. ಇವತ್ತು ಚಿತ್ರರಂಗ ಆ, ಒಬ್ಬ ಯಜಮಾನ ಇಲ್ದರ ರೀತಿನಲ್ಲಿ ಆಗಿದೆ, ಆ, ಸೂತ್ರದಂಥ ಗಾಳಿಪಟದ ರೀತಿ ಆಗಿದೆ ಅಂತ ಹೇಳ್ತಾರೆ. ಇವತ್ತಿನ ಪರಿಸ್ಥಿತಿ ಬಗ್ಗೆ ಏನು ಹೇಳ್ತೀರಿ ಮೇಡಮ್, ಫಿಲ್ಮ್ ಫೀಲ್ಡ್ನ?
ಇದು ಕಾಲಚಕ್ರಪ್ಪ, ಬದಲಾ ಬದಲಾವಣೆ ಜಗದ ನಿಯಮ.
ಜಗದ
ಅದು ಆಗ್ತಾ ಇರುತ್ತೆ, ಒಳ್ಳೆಯದು ಆಗುತ್ತೆ, ಕೆಟ್ಟದ್ದು ಆಗುತ್ತೆ, ನಡೀತಾ ಇರುತ್ತೆ. ಇದು ಜಗದಲ್ಲಿ ಎಲ್ಲ ನಡೆಯೋದೇ, ಯಾವುದು ನಮ್ಮಿಂದ ಅಲ್ಲ. ಅವು ನಡೆಸೋದು ಅವನು, ನೋಡ್ಕೊಳ್ಳೋನು ಅವನು. ಸೊ ಆ ಭಗವಂತನೇ ಎಲ್ಲನೂ ನೋಡ್ಕೋತಾನೆ. ಯಾರು ಏನೂ ಯೋಚನೆ ಮಾಡಬೇಡಿ.
ಅಲ್ಲ,
ನಮ್ಮ ಇಲ್ಲ ನಮ್ಮ ಒಂದು ನಂಬಿಕೆ, ನಮ್ಮ ಒಂದು ಇದು ದೇವ್ರ ಮೇಲೆ ಇದ್ದಾಗ ಎಲ್ಲವನ್ನು ಕೆಟ್ಟದಾಗಲಿ ಒಳ್ಳೆಯದಾಗಲಿ ಎಲ್ಲನೂ ಸರಿಪಡಿಸೋದು ಭಾರ ಅವನಿಗಿದೆ. ಯಾವಾಗ ನಾವು ಅವನ ಹತ್ರ ಕೇಳ್ಕೊತೀವಿ ಅದನ್ನು ಅವ್ನು ನಡೆಸ್ತಾನೆ.
ಆ ಕಲಾವಿದರು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾರೆ. ಆದರೆ ಇಲ್ಲಿ ಯಜಮಾನಿಕೆ ತಗೊಳ್ಳಿಕ್ಕೆ ಫ್ಯಾನ್ಸ್ ವಾರ್ಗಳು ಜಾಸ್ತಿ ಆಗ್ತಾ ಇದೆ ಇವತ್ತಿನ ದಿನ.
ಒಂದು ನಮ್ಮ ಫ್ಯಾನ್ಸ್ ಯಾರೂ ಹಾಗಿಲ್ಲಪ್ಪ, ಯಾರೂ ಎಲ್ಲನೂ ಒಳ್ಳೆ ಫ್ಯಾನ್ಸ್ಗಳು, ಎಲ್ಲ ಎಜುಕೇಟೆಡ್ ಫ್ಯಾನ್ ಫ್ಯಾ ಇದು ಅಭಿಮಾನಿಗಳಿದ್ದಾರೆ. ಸೊ ಅವ್ರು ಯಾರೂ ಬೇರೆ ರೀತಿಯಲ್ಲಿ ಯೋಚನೆ ಮಾಡುವಂಥ ಫ್ಯಾನ್ಗಳಲ್ಲ, ಒಳ್ಳೆ ದಾರಿನ ಹುಡುಕೋ ಫ್ಯಾನ್ ಫ್ಯಾನ್ ಇದು ಫ್ಯಾನ್ಗಳು ನಮ್ಮದು ಅಭಿಮಾನಿಗಳು. ಸೊ ಹಾಗಾಗಿ ಅಂಥದ್ದೇನೂ ನನಗೆ ಅನ್ನಿಸ್ಲಿಲ್ಲಪ್ಪ. ನಮ್ಮ ಅಭಿಮಾನಿಗಳು ಏನು ದೇ <laughs> ಏನು ಹೇಳಬೇಕು, ನಮ್ಮ ಹೃದಯದಲ್ಲಿ ಅವರು ಸ್ಥಾನ ಗಳಿಸಿದ್ದಾರೆ, ಅವರ ಹೃದಯದಲ್ಲಿ ನಮ್ಮ ಯಜಮಾನರ ಸ್ಥಾನ ಗಳಿಸಿದ್ದಾರೆ. ಸೊ ಹಾಗಾಗಿ ಇದನ್ನು ಯಾರೂ ಚೇಂಜ್ ಮಾಡೋಕ್ಕಾಗಲ್ಲ. ಸೊ ಅದು ನಿರಂತರ ಹಾಗಿದ್ದೇ ಇರುತ್ತೆ.